ಆ ಸಂಜೆ ಎಂದಿನಂತೆ ಇತ್ತು. ಶಂಕರ್ ತನ್ನ ಬಾಡಿಗೆಯ ಪುಟ್ಟ ರೂಮಿನಲ್ಲಿ ಇಂಜಿನಿಯರಿಂಗ್ ಪುಸ್ತಕಗಳ ಮಧ್ಯೆ ಮುಳುಗಿದ್ದ. ಹೊರಗೆ ನಗರದ ಗದ್ದಲ, ವಾಹನಗಳ ಕರ್ಕಶ ಶಬ್ದ ಎಲ್ಲವೂ ಅವನಿಗೆ ಅಭ್ಯಾಸವಾಗಿ ಹೋಗಿತ್ತು. ಹಳ್ಳಿಯಿಂದ ಮಂಗಳೂರಿಗೆ ಬಂದು 2 ವರ್ಷಗಳಾಗಿದ್ದವು. ಈ ನಗರದ ವೇಗಕ್ಕೆ ಹೊಂದಿಕೊಳ್ಳಲು ಕಷ್ಟಪಟ್ಟರೂ ಈಗ ಅದೇ ಅವನ ಜೀವನದ ಭಾಗವಾಗಿತ್ತು. ಅವನ ರೂಮು ಒಬ್ಬ ಬ್ರಹ್ಮಚಾರಿ ವಿದ್ಯಾರ್ಥಿಯ ಸ್ವರ್ಗ. ಒಂದು ಮೂಲೆಯಲ್ಲಿ ಹಾಸಿಗೆ, ಇನ್ನೊಂದು ಮೂಲೆಯಲ್ಲಿ ಪುಸ್ತಕಗಳ ರಾಶಿ, ಗೋಡೆಗೆ ಒರಗಿಸಿಟ್ಟ ಗಿಟಾರ್ ಎಲ್ಲವೂ ಅವನ ಅಸ್ತವ್ಯಸ್ತ ಜೀವನದ ಪ್ರತಿಬಿಂಬ. ಆಗಲೇ ಅವನ ಫೋನ್ ರಿಂಗಣಿಸಿತು. ಸ್ಕ್ರೀನ್ ಮೇಲೆ ಅಪ್ಪ ಎಂದು ತೋರಿಸುತ್ತಿತ್ತು. ಹಲೋ ಅಪ್ಪ ಎಂದ ಶಂಕರ್. ಏನಾ ಶಂಕರ, ಓದ್ತಿದ್ಯಾ? ನಾಳೆ ನಿನ್ನಿಂದೊಂದು ಕೆಲಸ ಆಗ್ಬೇಕಿತ್ತು. ಅಪ್ಪನ ದನಿಯಲ್ಲಿ ಎಂದಿನ ದಾಂಭೀರ್ಯವಿತ್ತು. ಹೇಳಿಯಪ್ಪ, ಏನಾಗ್ಬೇಕು? ನಿನ್ನ ಕಾಮಾಕ್ಷಿ ಅತ್ತೆ ಗೊತ್ತಲ್ಲ, ಅವಳು ನಾಳೆ ಮಂಗಳೂರಿಗೆ ಬರ್ತಾ ಇದ್ದಾಳೆ, ಸೀರೆ ವ್ಯಾಪಾರಕ್ಕೆ ಅಂತ. ಅವಳಿಗೆ ಊರು ಗೊತ್ತಿಲ್ಲ. ನೀನು ಬಸ್ ಸ್ಟ್ಯಾಂಡಿಗೆ ಹೋಗಿ ಅವಳನ್ನು ರಿಸೀವ್ ಮಾಡ್ಕೋಬೇಕು. 2 ದಿನ ನಿನ್ ರೂಮಲ್ಲೇ ಇರ್ತಾಳೆ. ಅವಳಿಗೆ ಬೇಕಾದ ಸಹಾಯ ಮಾಡು, ಅಂಗಡಿಗಳಿಗೆಲ್ಲ ಕರ್ಕೊಂಡೋಗು. ಅಪ್ಪ ಒಂದೇ ಉಸಿರಿನಲ್ಲಿ ಹೇಳಿದರು. ಶಂಕರ್ಗೆ ಒಂದು ಕ್ಷಣ ಏನ್ ಹೇಳಬೇಕು ಅಂತ ತೋಚಲಿಲ್ಲ. ಅತ್ತೆನಾ? ಇಲ್ಲಿ ನನ್ನ ರೂಮಲ್ಲ? ಅಪ್ಪ, ಇದು ಹುಡುಗರ ರೂಮು, ಇಲ್ಲಿ ಹೆಂಗಸರು. ಏಯ್, ಜಾಸ್ತಿ ಮಾತಾಡ್ಬೇಡ. ಅವಳು ನಿನ್ನತ್ತೆ, 2 ದಿನ ಅಷ್ಟೇ. ಅವಳಿಗೆ ಸಹಾಯ ಮಾಡೋದು ನಿನ್ ಕರ್ತವ್ಯ. ನಾನು ಹೇಳಿದ್ದನ್ ಮಾಡು, ಆಯ್ತಾ? ಅಪ್ಪನ ದನಿ ಕಠೋರವಾಗಿತ್ತು. ಸರಿಯಪ್ಪ ಎಂದು ಶಂಕರ್ ಇಷ್ಟವಿಲ್ಲದಿದ್ದರೂ ಒಪ್ಪಿಕೊಂಡ. ಫೋನಿಟ್ಟ ಮೇಲೆ ಅವನಿಗೆ ತಲೆನೋವು ಶುರುವಾಯಿತು. ಕಾಮಾಕ್ಷಿ ಅತ್ತೆ, ಅವಳನ್ನು ಅವನು ಕೊನೆಯದಾಗಿ ನೋಡಿದ್ದು 5-6 ವರ್ಷಗಳ ಹಿಂದೆ, ಯಾವುದೋ ಮದುವೆಯಲ್ಲಿ. ಆಗ ಅವಳು ತೆಳ್ಳಗೆ ಸುಂದರವಾಗಿದ್ದಳು. ಈಗ ಹೇಗಿದ್ದಾಳೋ? ತನ್ನ ಈ ಪುಟ್ಟ ರೂಮಿನಲ್ಲಿ ಅವಳೊಂದಿಗೆ 2 ದಿನ ಕಳೆಯುವುದನ್ನು ನೆನೆಸ್ಕೊಂಡ್ರೆ ಅವನಿಗೆ ಉಸಿರುಗಟ್ಟಿದಂತಾಯಿತು. ಮರುದಿನ ಬೆಳಿಗ್ಗೆ ಶಂಕರ್ ತನ್ನ ಹಳೆಯ ಬೈಕ್ ತೆಗೆದುಕೊಂಡು ಮಂಗಳೂರಿನ ಬಸ್ ಸ್ಟ್ಯಾಂಡಿಗೆ ಬಂದ. ಬಿಸಿಲು ಏರುತ್ತಿತ್ತು. ಜನರ ಓಡಾಟ, ಬಸ್ಸುಗಳ ಹಾರ್ನ್ ಸದ್ದು ಎಲ್ಲವೂ ಅವನ ಕಿರಿಕಿರಿ ಹೆಚ್ಚಿಸುತ್ತಿತ್ತು. ಅತ್ತೆ ಯಾವ ಬಸ್ನಲ್ಲಿ ಬರ್ತಾಳೋ, ಅವಳನ್ನು ಗುರುತಿಸುವನು ಹೇಗೆ ಎಂಬ ಚಿಂತೆಯಲ್ಲಿದ್ದ. ಆಗಲೇ ಒಂದು ಕೆಂಪು ಬಣ್ಣದ ವೋಲ್ವೋ ಬಸ್ ಬಂದು ನಿಂತಿತ್ತು. ಅದರಿಂದ ಇಳಿದು ಬರುತ್ತಿದ್ದ ಪ್ರಯಾಣಿಕರ ನಡುವೆ ಅವಳು ಕಂಡಳು, ಕಾಮಾಕ್ಷಿ ಅತ್ತೆ. ಶಂಕರ್ನ ಕಣ್ಣುಗಳರಳಿದವು. ಅವನ ಹೃದಯದ ಬಡಿತ ಹೆಚ್ಚಾಯಿತು. 5 ವರ್ಷಗಳ ಹಿಂದೆ ನೋಡಿದ್ದ ಕಾಮಾಕ್ಷಿಗೂ ಈಗಿನ ಕಾಮಾಕ್ಷಿಗೂ ಅಜಗಜಾಂತರ ವ್ಯತ್ಯಾಸ. ಅವಳ ಮೈ ತುಂಬಿಕೊಂಡಿತ್ತು. ಬಿಳಿ ಬಣ್ಣದ ಸೀರೆಯಲ್ಲಿ ಅವಳ ಮೈಮಾಟ ಎದ್ದು ಕಾಣುತ್ತಿತ್ತು. ತುಂಬಿದ ಎದೆ, ಅಗಲವಾದ ಸೊಂಟ, ಕೆಂಪಾದ ತುಟಿಗಳು. ಅವಳ ಮುಖದಲ್ಲಿ ಅದೇನೋ ಒಂದು ಕಾಂತಿ, ಒಂದು ಸೆಳೆತ.
ಅವಳು ನಡೆಯುತ್ತಿದ್ದರೆ ಸುತ್ತಲಿನ ಗದ್ದಲ ನಿಂತು ಹೋದಂತೆ ಶಂಕರ್ಗೆ ಭಾಸವಾಯಿತು. ಅವಳು ಕೇವಲ ಹೆಂಗಸಲ್ಲ, ಒಬ್ಬ ಮೋಹಿನಿ. ಶಂಕರ, ನೀನೇನಾ? ಅವಳ ದನಿ ಜೇನಿನಂತೆ ಕಿವಿಗೆ ಬಿತ್ತು. ಹೌದತ್ತೆ, ನಾನೇ ಎಂದು ಅವನು ತಡವರಿಸುತ್ತಾ ಹೇಳಿದ. ತುಂಬ ದೊಡ್ಡವನಾಗ್ಬಿಟ್ಟಿವ್ಯಾ, ನಾನ್ ನಿನ್ನನ್ನು ಗುರುತಿಸಲೇ ಇಲ್ಲ ಎಂದು ನಕ್ಕಳು. ಅವಳು ನಕ್ಕಾಗ ಅವಳ ಕೆನ್ನೆಯ ಮೇಲೆ ಬೀಳುತ್ತಿದ್ದ ಗುಳಿಗಳು ಅವನನ್ನು ಮತ್ತಷ್ಟು ಸೆಳೆದವು. ಅವಳ ಕೈಯಲ್ಲಿದ್ದ ಬ್ಯಾಗ್ ತೆಗೆದುಕೊಂಡು, ಬನ್ನಿಯತ್ತೆ, ಬೈಕಲ್ ಹೋಗೋಣ ಎಂದ. ರೂಮಿಗೆ ಬಂದ ಮೇಲೆ ಅವಳು ತನ್ನ ಬ್ಯಾಗ್ ಇಟ್ಟು, ಅಬ್ಬ, ತುಂಬ ಸೆಕೆ, ಸ್ನಾನ ಮಾಡಬೇಕು ಎಂದಳು. ಶಂಕರ್ನ ಪುಟ್ಟ ರೂಮಿನಲ್ಲಿ ಒಂದೇ ಬಾತ್ರೂಮ್. ಅತ್ತೆ, ಅಲ್ಲಿದೆ ನೋಡಿ ಬಾತ್ರೂಮ್ ಎಂದು ತೋರಿಸಿದ. ಅವಳು ಒಳಗೆ ಹೋದ ಮೇಲೆ ಶಂಕರ್ಗೆ ಏನ್ ಮಾಡ್ಬೇಕು ಅಂತ ತೋಚಲಿಲ್ಲ. ಅವನ ಮನಸ್ಸು ಪೂರ್ತಿ ಅವಳ ಆಲೋಚನೆಯಲ್ಲೇ ಮುಳುಗಿತ್ತು. ಸ್ನಾನ ಮುಗಿಸಿ ಕಾಮಾಕ್ಷಿ ಹೊರಗೆ ಬಂದಾಗ ಶಂಕರ್ ಅವಳನ್ನು ನೋಡಿ ದಂಗಾದ. ಅವಳು ತೆಳುವಾದ ನೈಟಿ ಧರಿಸಿದಳು. ಒದ್ದೆಯಾದ ಕೂದಲನ್ನು ಟವೆಲ್ನಿಂದ ಒರೆಸಿಕೊಳ್ಳುತ್ತಾ, ಶಂಕರ, ತುಂಬ ಹಸಿವಾಗ್ತಿದೆ, ಏನಾದರೂ ತಿನ್ನೋಣಮಾ ಎಂದಳು. ಅವನಿಗೆ ಮಾತುಗಳೇ ಹೊರಡಲಿಲ್ಲ. ಅವನು ತಲೆಯಾಡಿಸಿದ ಅಷ್ಟೇ. ಹತ್ತಿರದ ಹೋಟೆಲ್ನಿಂದ ತಿಂಡಿ ತಂದು ಇಬ್ಬರು ತಿಂದರು. ನಂತರ ಕಾಮಾಕ್ಷಿ ತನ್ನ ವ್ಯಾಪಾರದ ಬಗ್ಗೆ ಮಾತನಾಡಲು ಶುರು ಮಾಡಿದಳು. ನೋಡು ಶಂಕರ, ನಾನು ಬೆಂಗಳೂರಿಂದ ಒಳ್ಳೊಳ್ಳೆ ಡಿಸೈನರ್ ಸೀರೆಗಳನ್ನ ತಂದಿದ್ದೀನಿ. ಇಲ್ಲಿ ಮಂಗಳೂರಿನ ದೊಡ್ಡ ಅಂಗಡಿಗಳಿಗೆ ಮಾರಬೇಕು. ನೀನ್ ನನಗೆ ಸಹಾಯ ಮಾಡಬೇಕು. ಯಾವ ಅಂಗಡಿ ಚೆನ್ನಾಗಿದೆ ಅಂತ ಕರ್ಕೊಂಡು ಹೋಗು ಎಂದಳು. ಅವಳ ಮಾತಿನಲ್ಲಿ ವ್ಯಾಪಾರದ ಚತುರತೆ ಇತ್ತು. ಶಂಕರ್ ಸಮ್ಮತಿಸಿದ. ಇಬ್ಬರು ಸೀರೆ ಅಂಗಡಿಗಳನ್ನು ಸುತ್ತಲೂ ಹೊರಟರು. ಒಂದೊಂದೇ ಅಂಗಡಿಗೆ ಹೋಗಿ ಕಾಮಾಕ್ಷಿ ತನ್ನ ಸೀರೆಗಳನ್ನು ತೋರಿಸುತ್ತಿದ್ದಳು. ಅವಳ ಮಾತಿನ ವೈಖರಿ, ಸೀರೆಗಳನ್ನು ವಿವರಿಸುವ ರೀತಿ, ಗಿರಾಕಿಗಳನ್ನು ಒಪ್ಪಿಸುವ ಕಲೆ ಎಲ್ಲವನ್ನೂ ಶಂಕರ್ ಆಶ್ಚರ್ಯದಿಂದ ನೋಡುತ್ತಿದ್ದ. ಅವಳು ಕೇವಲ ಸುಂದರಿಯಲ್ಲ, ಬುದ್ಧಿವಂತೆ ಕೂಡ ಆಗಿದ್ದಳು. ಸಂಜೆಯ ಹೊತ್ತಿಗೆ ಅವಳ ಅರ್ಧದಷ್ಟು ಸೀರೆಗಳು ಮಾರಾಟವಾಗಿದ್ದವು. ಅವಳ ಮುಖದಲ್ಲಿ ಸಂತೃಪ್ತಿಯ ನಗುವಿತ್ತು. ನಿನ್ನಿಂದ ತುಂಬ ಸಹಾಯ ಆಯಿತು ಕಣೋ ಶಂಕರ, ನೀನಿಲ್ದಿದ್ರೆ ನನಗೆ ಇಷ್ಟು ಸುಲಭವಾಗಿ ಆಗ್ತಿರ್ಲಿಲ್ಲ ಎಂದು ಅವನ ಕೈ ಹಿಡಿದು ಹೇಳಿದಳು. ಅವಳ ಸ್ಪರ್ಶದಿಂದ ಶಂಕರ್ನ ಮೈ ಜುಮ್ಮೆಂದಳು. ರೂಮಿಗೆ ವಾಪಸ್ ಬಂದ ಮೇಲೆ ಅವಳು ತುಂಬಾ ಸುಸ್ತಾಗಿದ್ದಳು. ನಾನು ಸ್ವಲ್ಪ ಮಲಗ್ತೀನಿ ಎಂದು ಹಾಸಿಗೆಯ ಮೇಲೆ ಮೈಚಾಚಿದಳು. ಶಂಕರ, ಇಲ್ಲಿ ಒಂದೇ ಹಾಸಿಗೆ ಇರೋದು, ಹೇಗ್ ಮಲ್ಗೋದು ಎಂದು ಕೇಳಿದಳು. ಪರವಾಗಿಲ್ಲ ಅತ್ತೆ, ನಾನು ಕೆಳಗೆ ಮಲಗ್ತೀನಿ ಎಂದ ಶಂಕರ್. ಛೆಛೆ, ಹಾಗೇನಿಲ್ಲ, ಇಬ್ರೂ ಮಲಗ್ಬೋದು, ಹಾಸಿಗೆ ದೊಡ್ಡದಿದೆ ಎಂದು ಹೇಳಿ ಅವಳು ಹಾಸಿಗೆಯ ಒಂದು ಬದಿಗೆ ಸರಿದು ಮಲಗಿದಳು. ಶಂಕರ್ಗೆ ನಂಬಲಾಗಲಿಲ್ಲ. ಅವನು ನಿಧಾನವಾಗಿ ಹಾಸಿಗೆಯ ಇನ್ನೊಂದು ಬದಿಯಲ್ಲಿ ಮಲಗಿದ. ಇಬ್ಬರ ನಡುವೆ ಸ್ವಲ್ಪ ಅಂತರವಿತ್ತು. ಆದರೆ ರಾತ್ರಿ ನಿಶ್ಶಬ್ದದಲ್ಲಿ ಇಬ್ಬರ ಉಸಿರಾಟದ ಶಬ್ದ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು.
ಸ್ವಲ್ಪ ಹೊತ್ತಿನ ನಂತರ ಕಾಮಾಕ್ಷಿ ನಿಧಾನವಾಗಿ ಅವನ ಕಡೆಗೆ ತಿರುಗಿದಳು. ಶಂಕರ, ನಿದ್ದೆ ಬಂದಿಲ್ವಾ ಎಂದು ಪಿಸುಗುಡ್ಡಳು. ಇಲ್ಲ ಅತ್ತೆ, ಅವನ ದನಿ ನಡುಗುತ್ತಿತ್ತು. ಅವಳು ತನ್ನ ಕೈಯನ್ನು ಅವನ ಎದೆಯ ಮೇಲಿಟ್ಟಳು. ನನಗೂ ನಿದ್ದೆ ಬರ್ತಿಲ್ಲ ಎಂದಳು. ಅಷ್ಟೇ, ಶಂಕರ್ನ ಎಲ್ಲಾ ನಿಯಂತ್ರಣ ತಪ್ಪಿಹೋಯಿತು. ಮರುದಿನ ಬೆಳಿಗ್ಗೆ ಇಬ್ಬರು ಏನೂ ನಡೆಯದವರಂತೆ ಎದ್ದರು. ಆದರೆ ಅವರ ಕಣ್ಣುಗಳು ಪರಸ್ಪರ ಮಾತನಾಡುತ್ತಿದ್ದವು. ಅಂದು ಕೂಡ ಇಬ್ಬರು ಸೇರಿ ಉಳಿದ ಸೀರೆಗಳನ್ನು ಮಾರಾಟ ಮಾಡಿದರು. ಕಾಮಾಕ್ಷಿಗೆ ನಿರೀಕ್ಷೆಗೂ ಮೀರಿ ಲಾಭವಾಗಿತ್ತು. ಆ ದಿನ ರಾತ್ರಿಯೂ ಹಿಂದಿನ ರಾತ್ರಿಯ ಪುನರಾವರ್ತನೆಯಾಯಿತು. ಈ ಬಾರಿ ಯಾವುದೇ ಮುಜುಗರ ಇರಲಿಲ್ಲ, ಯಾವುದೇ ತಡೆ ಇರಲಿಲ್ಲ. ಇಬ್ಬರೂ ತಮ್ಮ ಬಯಕೆಗಳನ್ನು ಪೂರ್ತಿಯಾಗಿ ತೀರಿಸಿಕೊಂಡರು. ಮೂರನೇ ದಿನ ಕಾಮಾಕ್ಷಿ ಊರಿಗೆ ಹೊರಡಲು ಸಿದ್ಧರಾದಳು. ಅವಳ ಮುಖದಲ್ಲಿ ಗೆಲುವಿನ ನಗೆ ಇತ್ತು, ವ್ಯಾಪಾರದಲ್ಲೂ ವೈಯಕ್ತಿಕವಾಗಿಯೂ. ಶಂಕರ, ನಾನು ಹೋಗಿ ಬರ್ತೀನಿ. ಇನ್ನು ಮೇಲೆ ಪ್ರತಿ ತಿಂಗಳು ಬರ್ತಾ ಇರ್ತೀನಿ. ವ್ಯಾಪಾರ ಚೆನ್ನಾಗಿದೆ ಎಂದಳು. ಶಂಕರ್ ಅವಳನ್ನು ಬಸ್ ಸ್ಟ್ಯಾಂಡಿಗೆ ಬಿಡಲು ಹೋದ. ಬಸ್ ಹತ್ತುವ ಮೊದಲು ಅವಳು ಅವನ ಕಿವಿಯಲ್ಲಿ ಪಿಸುಗುಟ್ಟಿದಳು. ಮುಂದಿನ ಸಾರಿ ಬರುವಾಗ ನನ್ನ ಮಗಳು ಸುನೀತಾಳನ್ನು ಕರ್ಕೊಂಡ್ ಬರ್ತೀನಿ. ಅವಳಿಗೆ ಪಿಯುಸಿ ರಜೆ ಇದೆ, ಮಂಗಳೂರ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಈ ಮಾತು ಕೇಳಿ ಶಂಕರ್ನ ಹೃದಯದಲ್ಲಿ ಹೊಸದೊಂದು ಮಿಂಚು ಹರಿಯಿತು. ಕಾಮಾಕ್ಷಿಯತ್ತೆ ಅಷ್ಟೇ ಸುಂದರಿಯಾಗಿದ್ದ ಅವಳ ಮಗಳು ಸುನೀತಾಳ ಮುಖ ಅವನ ಕಣ್ಮುಂದೆ ಬಂದು ಹೋಯಿತು. ಬಸ್ಸು ಹೊರಟು ಹೋಯಿತು. ಶಂಕರ್ ಅಲ್ಲಿಯೇ ನಿಂತು ಮುಂಬರುವ ದಿನಗಳ ಬಗ್ಗೆ ಯೋಚಿಸುತ್ತಾ ತುಟಿಗಳಲ್ಲಿ ಒಂದು ನಿಗೂಢ ನಗೆಯೊಂದಿಗೆ ತನ್ನ ರೂಮಿನತ್ತ ಬೈಕ್ ತಿರುಗಿಸಿದ. ಮಂಗಳೂರಿನ ಈ ಕಥೆ ಇಲ್ಲಿಗೆ ಮುಗಿದಿರಲಿಲ್ಲ. ಬದಲಾಗಿ ಒಂದು ಹೊಸ, ಮತ್ತಷ್ಟು ಸುಮಧುರ ಅಧ್ಯಾಯಕ್ಕೆ ಮುನ್ನುಡಿ ಬರೆದಿತ್ತು.